The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ಇವತ್ತು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಹತ್ತರ ಬೆಳವಣಿಗೆ ನಡೆದಿರುವಂತದ್ದು. ಇಡೀ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಸಂಚಲನ ಮತ್ತು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದ್ದಂತಹ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಅಸಹಜ ಸಾವುಗಳ ಸಂಬಂಧಪಟ್ಟಂತೆ ಏನ್ ತನಿಖೆಗೆ ಆದೇಶ ಮಾಡಲಾಗಿತ್ತು, SIT ತನಿಖೆ. ಆ ತನಿಖೆ SIT ಇಂದ, ವಿಶೇಷ ತನಿಖಾ ತಂಡದಿಂದ ಈಗ ಅಂತಿಮ ಘಟ್ಟಕ್ಕೆ ಬಂದು ವರದಿ ಕೊಡುವಂತಹ ನಿರ್ಧಾರಕ್ಕೆ, ಅಂದ್ರೆ ವರದಿ ಕೊಡುವಂತಹ ಹಂತಕ್ಕೆ ಬಂದ ಬೆನ್ನಲ್ಲೇ ರಾಜ್ಯ ಮಹಿಳಾ ಆಯೋಗ ಬರೆದಿರುವಂತಹ ಪತ್ರ ಈಗ ದೊಡ್ಡ ಮಟ್ಟದ ಒಂದು ರೀತಿಯಲ್ಲಿ ಸಂಚಲನದ ಜೊತೆಗೆ ಪ್ರಮುಖವಾದಂತಹ ಬೆಳವಣಿಗೆ ನಡೆದಿರುವಂತದ್ದು. ವೀಕ್ಷಕರೇ, ಹೌದು, ಖಂಡಿತವಾಗ್ಲಿ. ಯಾಕಂತಂದ್ರೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ವಿಶೇಷ ತನಿಖಾ ತಂಡದ ಮುಖ್ಯಸ್ಥರಿಗೆ, SIT ಮುಖ್ಯಸ್ಥರಿಗೆ ಬಹಳ ಪ್ರಮುಖವಾದಂತ ಮಹತ್ತರವಾದಂತ ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಪತ್ರದಲ್ಲಿ ಉಲ್ಲೇಖಿಸಿರುವಂತಹ ಅಂಶಗಳನ್ನ ನೋಡೋದಾದ್ರೆ SIT ತನಿಖೆ ನಡೆಸುತ್ತಿರುವಂತಹ ವಿಧಾನ, SIT ತನಿಖೆ ಆಗುತ್ತಿರುವಂತಹ ರೀತಿಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತದ್ದು. ಅವರು ಎರಡು ಪುಟಗಳ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿರುವಂತದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಕೇವಲ ತಲೆಬುರುಡೆ ಅಷ್ಟೇ ಅಲ್ಲ ತನಿಖೆ ಮಾಡ್ಬೇಕಾಗಿರುವಂತದ್ದು, ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಮಹಿಳೆಯರ ನಾಪತ್ತೆ, ವಿದ್ಯಾರ್ಥಿನಿಯರ ನಾಪತ್ತೆ, ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಗಳ ಆರೋಪ ಇದೆ, ಅದರ ಬಗ್ಗೆಯೂ ಕೂಡ ತನಿಖೆ ನಡೆಸಬೇಕು ಅಂತ ನೇರವಾಗಿ ಬಹಳ ಸ್ಪಷ್ಟವಾಗಿ ಪತ್ರದಲ್ಲಿ ಹೇಳಿರುವಂತದ್ದು. ಅದರ ಜೊತೆಗೆ ಒಂದು ಅಂಶವನ್ನು ಅಸಮಾಧಾನ ಅಂತ ನಾನು ಆಗ್ಲೇ ಹೇಳಿದೆ ವೀಕ್ಷಕರೇ, ನಾಗಲಕ್ಷ್ಮಿ ಚೌಧರಿ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ SIT ತನಿಖೆ ಸಂಬಂಧಪಟ್ಟಂತೆ ಅಂತ. ಯಾಕೆ ಅಸಮಾಧಾನ ರೀತಿಯಲ್ಲಿ ಆ ಪತ್ರ ಬರೆದಿದ್ದಾರೆ ಅಂತ ಅನ್ನೋದಕ್ಕೆ ಅವರು ಒಂದು ಅಂಶವನ್ನು ಉಲ್ಲೇಖಿಸಿರುವಂತದ್ದು. ಮೊದಲು ಈ SIT ತನಿಖೆ ಮಾಡುವುದಕ್ಕಿಂತ ಮುಂಚೆ ಈ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಬಳಿ ಮನವಿಯನ್ನ ಮಾಡಲಾಯಿತು. ಆ ಮನವಿಯ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು SIT ತನಿಖೆಯನ್ನು ರಚನೆ ಮಾಡಿದ್ರು. ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತದ್ದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು SIT ತನಿಖೆ ಆದಂತ ಸಂದರ್ಭದಲ್ಲಿ ಅದರಲ್ಲಿ ಕೊಟ್ಟಿರುವಂತ ಉಲ್ಲೇಖ ಮತ್ತು ಅಂಶ ಧರ್ಮಸ್ಥಳ ಸುತ್ತಮುತ್ತದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿರುವಂತದ್ದು. ಆದ್ರೆ ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬರ್ತಿರುವಂತ ವರದಿ ಮತ್ತು ನಾವು ನೋಡ್ತಿರುವಂತ ರೀತಿಯಲ್ಲಿ ಕೇವಲ ಚಿನ್ನಯ್ಯ ಏನ್ ಮುಸುಕುದಾರಿ ಇದ್ರಲ್ವಾ, ಚಿನ್ನಯ್ಯ ಕೊಟ್ಟಿರುವಂತ ಹೇಳಿಕೆ ಮತ್ತು ಅವರು ತಂದು ಕೊಟ್ಟಂತ ತಲ್ಲೆ ಬುರುಡೆ ಅದರ ಸುತ್ತಮುತ್ತ ಮಾತ್ರ ತನಿಖೆ ಆಗ್ತಾ ಇದೆ, ಅದ ಬಿಟ್ರೆ ಬೇರೆ ರೀತಿಯಲ್ಲಿ ಯಾವುದು ಕೂಡ ಸಮಗ್ರ ತನಿಖೆ ಆಗ್ತಾ ಇಲ್ಲ ಅಂತ ನೇರವಾಗಿ ಹೇಳಿರುವಂತದ್ದು. ಅಂದ್ರೆ ಅದರ ಅರ್ಥ ಅಸಮಾಧಾನವನ್ನು ಹೊರ ಹಾಕಿರುವಂತದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ವೀಕ್ಷಕರೇ ಒಂದು ಅಂಶವನ್ನ ಹೇಳಿರುವಂತದ್ದು ಆ ಪತ್ರದಲ್ಲಿ, ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಬಂದಂತ ವರದಿ ಪ್ರಕಾರ ಮತ್ತು ನಾವು ನೋಡಿದ ರೀತಿಯಲ್ಲಿ ಚಿನ್ನಯ್ಯ ಹೇಳಿಕೆಯಷ್ಟೇ ಮಾತ್ರ ಆ ತನಿಖೆಗೆ ಮಾತ್ರ ಸೀಮಿತ ಆಗಿದೆ. ಕೇವಲ ತಲೆಬುರುಡೆ ಅಥವಾ ಚಿನ್ನಯ್ಯ ಹೇಳಿಕೆ ಮಾತ್ರ ನೀವು ತನಿಖೆ ಮಾಡಬಾರ್ದು. ಧರ್ಮಸ್ಥಳದಲ್ಲಿ ಸುತ್ತಮುತ್ತ ನಡೆದಿರುವಂತಹ ವಿದ್ಯಾರ್ಥಿನಿಯರ ಕೊಲೆ ಪ್ರಕರಣ ಅಥವಾ ನಾಪತ್ತೆ ಪ್ರಕರಣ, ಅಸಹಜ ಸಾವು, ಮಹಿಳೆಯರ ನಾಪತ್ತೆ ಪ್ರಕರಣ, ಇವೆಲ್ಲವೂ ಕೂಡ ಸಮಗ್ರ ತನಿಖೆ ಆಗ್ಬೇಕು. ಸಮಗ್ರ ತನಿಖೆ ಮಾಡಿದ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇಲ್ಲ ಅಂತ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು. ಒಂದು ವೇಳೆ ತನಿಖೆ ಮಾಡಿದ್ರೆ ಆ ತನಿಖೆಯ ಮಾಹಿತಿ ಕೊಡಬೇಕು ಅಂತ SIT ಮುಖ್ಯಸ್ಥರಿಗೆ ಹೇಳಿರುವಂತದ್ದು ವೀಕ್ಷಕರೇ. ಇದು ಈಗ ಈ ಪ್ರಕರಣಕ್ಕೆ ದೊಡ್ಡ ಮಟ್ಟದ ತಿರುವನ್ನ ತೆಗೆದುಕೊಂಡಿರುವಂತದ್ದು. ಯಾಕೆ ಅಂತಂದ್ರೆ ವೀಕ್ಷಕರೇ, ಈ ಪ್ರಕರಣ ಈಗ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು, ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಈಗ ಆ SIT ಇಂದ ಈ ಕ್ಷಣದವರೆಗೂ ಕೂಡ ವೀಕ್ಷಕರೇ, ಈ ಕ್ಷಣದವರೆಗೂ ಕೂಡ ಯಾವುದರ ಬಗ್ಗೆ ತನಿಖೆಯಾಗಿದೆ, ತನಿಖೆಯಲ್ಲಿ ಏನ್ ಗೊತ್ತಾಗಿದೆ ಅಥವಾ ಆ ತನಿಖೆಯ ಅಂಶಗಳು ಏನೇನಿದೆ ಅನ್ನುವಂಥದ್ದು ಅಧಿಕೃತವಾಗಿ ಈ ಕ್ಷಣದವರೆಗೂ ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ಗೃಹ ಸಚಿವರು ಒಂದು ಹೇಳಿಕೆಯನ್ನು ಕೊಟ್ಟರು, ತನಿಖೆ ಬಹುತೇಕವಾಗಿ ಮುಕ್ತಾಯ ಹಂತಕ್ಕೆ ಬಂದಿದೆ, ಅಕ್ಟೋಬರ್ 30ನೇ ತಾರೀಕು ಒಳಗಡೆ, ಅಂದ್ರೆ ಅಕ್ಟೋಬರ್ ಅಂತ್ಯದ ಒಳಗಡೆ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ ಅಂತ ಹೇಳಿದ್ರು. ಇನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ. ಇತ್ತೀಚೆಗೆ ಹೈಕೋರ್ಟ್ ನಲ್ಲಿ ಕೂಡ ಬೇರೆ ರೀತಿಯ, ಅಂದ್ರೆ ಅಡ್ವೊಕೇಟ್ ಆದಂತ ಹಿರಿಯ ವಕೀಲರಾದಂತ ಬಾಲನ್ ಅವರು ಸಲ್ಲಿಸಿದ ಅರ್ಜಿ ಹಿನ್ನೆಲೆಯಲ್ಲಿ ಏನು ಒಂದಷ್ಟು ತನಿಖೆ ಸಂಬಂಧಪಟ್ಟಂತೆ ಒಂದಷ್ಟು ತಡೆ ಬಿದ್ದಿರುವಂತದ್ದು. ಆದ್ರೆ SIT ತನಿಖೆ ಸಂಬಂಧಪಟ್ಟಂತೆ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು, ವರದಿ ಕೊಡುವಂತ ಹಂತಕ್ಕೆ ಬಂದಿರುವಂತದ್ದು. ಇದರ ಬೆನ್ನಲ್ಲೇ ಈಗ ನಾಗಲಕ್ಷ್ಮಿ ಚೌಧರಿ ಅವರು, ಅದು ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವಂತಹ ಪತ್ರದ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು. ಈ ಪ್ರಕರಣ ಈಗ ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಅಂದ್ರೆ ಏನು ಧರ್ಮಸ್ಥಳದ ಸಂಬಂಧಪಟ್ಟಂತೆ ಏನು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರುವಂತರು ಅಥವಾ ಕೊಂದವರು ಯಾರು ಅಂತ ಹೋರಾಟ ಮಾಡ್ತಾ ಇದ್ದಂತ ಸಂಘಟನೆಗಳು ಅಥವಾ ವ್ಯಕ್ತಿಗಳು, ಮತ್ತು ಜೊತೆಗೆ ಅಸಹಜ ಸಾವುಗಳ ಸಂಬಂಧಪಟ್ಟಂತೆ ಅಥವಾ ಸೌಜನ್ಯ ಪರ ಹೋರಾಟಗಾರರು ಕೂಡ ಏನು ಹೇಳಿಕೆಗಳು ಹೋರಾಟ ಮಾಡ್ತಾ ಇರುವಂತದ್ದು ಅವರ ಪ್ರಶ್ನೆ ಆಗಿತ್ತು. ಇದು ಕೇವಲ ತಲೆಬುರುಡೆಗೆ ಮಾತ್ರ ಅಥವಾ ಚಿನ್ನ ಹೇಳಿಕೆಗೆ ಮಾತ್ರ ಸೀಮಿತ ಆಗ್ಬಾರ್ದು, ಉಳಿದ ಎಲ್ಲಾ ಬೇರೆ ಎಲ್ಲಾ ಪ್ರಕರಣಗಳು ಕೂಡ ತನಿಖೆ ಮಾಡಬೇಕು, ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಅದು ಆರೋಪ ಪ್ರತ್ಯಾರೋಪ ಒಂದ್ ರೀತಿಯಲ್ಲಿ ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ಳುವಂಥದ್ದು. ಆದರೆ ವೀಕ್ಷಕರೇ, ಈಗ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಇದೇ ಅಂಶವನ್ನ ಉಲ್ಲೇಖಿಸಿ ಪತ್ರ ಬರೆದಿರುವಂತದ್ದು ಏನಿದೆಯಲ್ಲ, ಈಗ ಇದು ಮಹತ್ತರ ತಿರುವನ್ನ ತೆಗೆದುಕೊಂಡಿರುವಂತದ್ದು, ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು. ಹಾಗಾದ್ರೆ SIT ತನಿಖೆ ಈಗ SIT ಇಂದ ಯಾವ ರೀತಿಯ ತನಿಖೆ ಆಗುತ್ತೆ? ಇವರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು ಪತ್ರದಲ್ಲಿ, ಧರ್ಮಸ್ಥಳದಲ್ಲಿ ಈಗ SIT ನಡೆಸುತ್ತಿರುವಂತಹ ತನಿಖೆ ಕೇವಲ ತಲೆಬುರುಡೆ ಅಥವಾ ಚಿನ್ನಯ್ಯ ಹೇಳಿಕೆಗೆ ಮಾತ್ರ ಸೀಮಿತವಾದಂತೆ ಕಾಣುತ್ತಿದೆ.
ಒಂದು ವೇಳೆ ಇದು ಇಷ್ಟಕ್ಕೆ ಸೀಮಿತ ಆದ್ರೆ ಉಳಿದ ಪ್ರಕರಣಗಳು ಕೂಡ ತನಿಖೆ ಆಗ್ಬೇಕು, ಎಲ್ಲಾ ಪ್ರಕರಣ ಸಮಗ್ರ ತನಿಖೆ ಆಗ್ಬೇಕು. ಅದ್ರಲ್ಲಿ ಉಲ್ಲೇಖ ಮಾಡಿರುವಂತದ್ದು ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಮಹಿಳೆಯರ ನಾಪತ್ತೆ ಪ್ರಕರಣ, ವಿದ್ಯಾರ್ಥಿನಿಯರ ನಾಪತ್ತೆ ಪ್ರಕರಣ, ಕೊಲೆ ಪ್ರಕರಣ, ಅತ್ಯಾಚಾರ ಪ್ರಕರಣಗಳ ಆರೋಪ, ಅದರ ಬಗ್ಗೆಯೂ ಕೂಡ ಸಮಗ್ರ ತನಿಖೆ ಆಗ್ಬೇಕು ಅಂತ ನಿರ್ದಿಷ್ಟವಾಗಿ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಒಂದು ಅಂಶ ಹೇಳಿರುವಂತದ್ದು, ಒಂದ್ ವೇಳೆ ಇದರ ಬಗ್ಗೆ ತನಿಖೆ ಮಾಡಿದ್ರೆ ನಮ್ಗೆ ಮಾಹಿತಿ ಕೊಡಿ, ಇಲ್ಲ ಅಂತಂದ್ರೆ ಅದ್ರ ಬಗ್ಗೆ ಕೂಡ ತನಿಖೆ ಮಾಡ್ಬೇಕು ಅಂತ ಹೇಳಿರುವಂತದ್ದು. ಈಗ ಪ್ರಶ್ನೆ ಉದ್ಭವ ಆಗುವಂತದ್ದು SIT ಇಂದ, ಅಂದ್ರೆ ವಿಶೇಷ ತನಿಖಾ ತಂಡದಿಂದ ಈಗ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅನ್ನೋದು, ಸರ್ಕಾರದಿಂದ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅನ್ನೋದು ಈಗ ಕುತೂಹಲದ ಪ್ರಶ್ನೆ. ಯಾಕಂದ್ರೆ ಈಗ SIT ಮುಖ್ಯಸ್ಥರಾದಂತಹ ಪ್ರಣವ್ ಮಹಂತಿ ಅವರ ನೇತೃತ್ವದಲ್ಲಿ ಈ ತನಿಖೆ ನಡೀತಾ ಇರುವಂತದ್ದು. ಈಗ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೆದ ಹಿನ್ನೆಲೆಯಲ್ಲಿ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ SIT. ಮತ್ತು ಒಂದು ವೇಳೆ ತಲೆಬುರುಡೆಗೆ ಮಾತ್ರ ತನಿಖೆ ಮಾಡಿದ್ರೆ ಉಳಿದೆಲ್ಲ ತನಿಖೆಯನ್ನ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಈಗ SITಗೆ ಇರುವಂತದ್ದು. ಜೊತೆಗೆ SITಗೆ ಕೊಟ್ಟಿರುವಂತಹ ಸೂಚನೆಗಳನ್ನು ಕೂಡ ಈ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಆದೇಶ ಮಾಡಿದಂತ ಸಂದರ್ಭದಲ್ಲಿ ಏನು SIT ತನಿಖೆ ಆದೇಶ ಮಾಡ್ತಲ್ಲ ಸರ್ಕಾರ, ಆ ಸಂದರ್ಭದಲ್ಲಿ ಏನೇನೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿತ್ತು ಅದನ್ನು ಕೂಡ ನೆನಪಿಸಿರುವಂತದ್ದು, ಅದನ್ನು ಕೂಡ ಜ್ಞಾಪಿಸಿರುವಂತದ್ದು, ಪತ್ರದಲ್ಲಿ ಅದನ್ನು ಕೂಡ ನಮೂದಿಸಿರುವಂತದ್ದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು. ಈ ಹಿನ್ನೆಲೆಯಲ್ಲಿ ಈಗ SIT ಯಾವ ರೀತಿಯಲ್ಲಿ ತನಿಖೆ ಮಾಡಿದೆ, ಅಥವಾ ತಲೆಬುರುಡೆಯಷ್ಟೇ ಮಾತ್ರ ತನಿಖೆ ಮಾಡಿದ್ಯಾ, ಉಳಿದ ಪ್ರಕರಣ ಬಗ್ಗೆಯೂ ಕೂಡ, ಅಸಹಜ ಸಾವುಗಳ ಪ್ರಕರಣ ಬಗ್ಗೆ ಕೂಡ ತನಿಖೆ ಮಾಡಿದ್ಯಾ, ಈ ಅಂಶಗಳನ್ನ ಈಗ ರಾಜ್ಯ ಮಹಿಳಾ ಆಯೋಗಕ್ಕೆ ಮಾಹಿತಿಯನ್ನ ಕೊಡಲೇಬೇಕು. ಏನು ತನಿಖೆ ಮಾಡಿದೆ ಅನ್ನೋದು ಈಗ ಒಂದ್ ರೀತಿಯಲ್ಲಿ ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ವೀಕ್ಷಕರೇ. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ತನಿಖೆ ಮಾಡಿದ್ರೆ, ಒಂದ್ ವೇಳೆ ತನಿಖೆ ಮಾಡಿದ್ರೆ ಅದರ ವರದಿಯನ್ನ ಕೊಟ್ರೆ ಅಥವಾ ಅದರ ಮಾಹಿತಿಯನ್ನ ಕೊಟ್ರೆ ಇದು ಅದನ್ನು ಕೂಡ ತನಿಖೆ ಮಾಡಿದೆ ಅಂತ ಪರಿಗಣಿಸಬಹುದಾಗಿದೆ. ಒಂದು ವೇಳೆ SIT ಅವರು ಈ ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡ್ಲಿಲ್ಲ ಅಂತಂದ್ರೆ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡ್ಲಿಲ್ಲ ಅಂತಂದ್ರೆ, ಕೇವಲ ಚಿನ್ನಯ್ಯ ಅಥವಾ ತಲೆಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಮಾತ್ರ ತನಿಖೆ ಮಾಡಿದ್ರೆ, ಆಗ SIT ಏನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೆದಿರುವಂತ ಹಿನ್ನೆಲೆಯಲ್ಲಿ ಈಗ ಅದನ್ನೆಲ್ಲವನ್ನು ಕೂಡ ತನಿಖೆ ಮಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂತದ್ದು. ಈಗ ಈ ಪತ್ರ ಬರೆದಿರುವಂತ ಹಿನ್ನೆಲೆಯಲ್ಲಿ SIT ಇಂದ ಏನು ಉತ್ತರ ಬರುತ್ತೆ ಅನ್ನುವಂಥದ್ದು ಅಥವಾ ಏನ್ ಪ್ರತಿಕ್ರಿಯೆ ಬರುತ್ತೆ ಅನ್ನುವಂಥದ್ದು ಸದ್ಯದ ಮಟ್ಟಿಗಿರುವಂತಹ ಕುತೂಹಲ ವೀಕ್ಷಕರೇ. ಒಂದೊಂದು ಬಹಳ ಸ್ಪಷ್ಟ, ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರಾದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬರೆದಿರುವಂತ SITಗೆ ಬರೆದಿರುವಂತ ಪತ್ರದ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಈಗ ಈ ವಿಚಾರ ಇಲ್ಲಿಗೆ ನಿಂತಿಲ್ಲ, ಇನ್ನೂ ಬೇರೆ ಬೇರೆ ರೀತಿಯ ತಿರುವುಗಳನ್ನ ತೆಗೆದುಕೊಳ್ಳಲಿದೆ. ಜೊತೆಗೆ ಈ ಪ್ರಕರಣ ಈಗ ಮತ್ತೆ ಮರುಜೀವ ಪಡೆಯಲಿತ್ತಾ ಅನ್ನುವಂತಹ ಪ್ರಶ್ನೆಗಳು ಸಾಕಷ್ಟು, ಒಂದಷ್ಟು ಕುತೂಹಲಗಳು, ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗುವಂತದ್ದು ವೀಕ್ಷಕರೇ.